ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಈ ಡಿಸೈನ್ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ. ಈಗ ಈ ಡಿಸೈನ್ಗಳನ್ನು ಯಾವ ರೀತಿ ಫಿಲ್ ಮಾಡ್ತೀನಿ ಅಂತ ಈಗ ನೋಡಿ. ಆ್ಯಸ್ it is ಎರಡೆಳೆ ದಾರನ ಗಂಟಾಗಿ ಇಟ್ಕೊಂಡಿದ್ದೀನಿ. ಬನ್ನಿ, ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇಂಟ್ರೆಸ್ಟ್ ಇದೆ ಖಂಡಿತ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಇದನ್ನೇ ಯಾವ ರೀತಿ ಫಿಲ್ ಮಾಡೋದು ಅಂತ ನೋಡೋಣ. ಈಗ ನಾನು ಲೋಡ್ ಸ್ಟಿಚ್ಚಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಈ ರೀತಿ ತಗೊಂಡು ಇಲ್ಲಿ ಈ ರೀತಿ ಸ್ವಲ್ಪ ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ಈ ರೀತಿ ಫಸ್ಟು ಇದನ್ನು ಎರಡೆಳೆ ದಾರನ ಇಲ್ಲಿ ಎಳ್ಕೊಳ್ಳೋಣ. ಎಳ್ಕೊಂಡು ಇದನ್ನು ಈ ರೀತಿ ಲಾಕನ್ನು ಸಣ್ಣದಾಗಿ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಇಲ್ಲಿಗೆ ಬಂದು ಇಲ್ಲೊಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನೋಡಿ, ಸಿಲ್ಕ್ ಥ್ರೆಡ್ಡಲ್ಲಿ ಮಾಡುವಾಗ ತುಂಬಾ ಸೆನ್ಸಿಟಿವ್ ಅಂತ ನಾನು ಹೇಳಿರ್ತೀನಿ. ನೋಡಿ, ಈಗ ಇದನ್ನು ಈ ರೀತಿ ಎಳ್ಕೊಂಡು ಇಲ್ಲಿ ಒಂದು ಪುಟ್ಟಾಣಿ ಲಾಕನ್ನು ಹಾಕೊಳ್ಳೋಣ. ನೋಡಿ, ಹಾಕೊಂಡು ಪುನಃ ಇಲ್ಲಿಂದ ಹಿಂದಕ್ಕೆ ಬಂದು ಇಲ್ಲಿ ಪುನಃ ಒಂದು ಲಾಕನ್ನು ಮಾಡ್ಕೊಂಡು ಈಗ ನೀವು ನೋಡಿ ಯಾವ ರೀತಿ ಮಾಡೋದು ಅಂತ. 3-4 ಥರ ಫಿಲ್ಲಿಂಗನ್ನು ಮಾಡ್ಬೋದು ನಾವು, ಲೀವ್ಸ್ ಫಿಲ್ಲಿಂಗನ್ನು. ಅದನ್ನು ಮುಂದಿನ ವೀಡಿಯೋಸಲ್ಲಿ ನಾನು ತೋರಿಸ್ಕೊಡ್ತಾನೆ ಹೋಗ್ತೀನಿ, ನೀವು ಅದನ್ನು ಕಲಿಬೇಕು ಅಂತ ಹೇಳ್ತಾ ಪ್ರಾಕ್ಟೀಸ್ ಮಾಡಿ. ಇಷ್ಟು ತಾಳ್ಮೆಯಾಗಿ ಇಷ್ಟು ನಿಧಾನವಾಗಿ ಯಾರು ಇಷ್ಟು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಈ ರೀತಿ ಕ್ಲಾಸ್ ಇಷ್ಟ ಆಗ್ತಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಾವು ಕಲಿಯುವಾಗ ನಾವು ದುಡ್ಡು ಕೊಟ್ಟು ಕಲ್ತ್ರೂ ಇಷ್ಟು ನೀಟಾಗಿ ನಿಧಾನವಾಗಿ ಅವರು ಹೇಳ್ಕೊಡ್ತಿರ್ಲಿಲ್ಲ. ಒಬ್ಬೊಬ್ರಿಗೆ ಕುಣಿಸಿ ಯಾವತ್ತೂ ಹೇಳ್ಕೊಡಲ್ಲ ಅವರು. ಎಲ್ಲರಿಗೂ ಹೇಳುವಾಗ ನೋಡಿ ಮಾಡಿ ಅಂತ ಹೇಳ್ಬಿಡ್ತಾರೆ. ಒಂದು ಸತಿ ತೋರಿಸಿ ಇನ್ನೊಂದು ಸತಿ ಕೇಳಿದ್ರೆ ಸಿನಿ ಸಿನಿ ಅಂತ ಸಿಟ್ಕಾಡೋರು ಫ್ರೆಂಡ್ಸ್. ಅದರಲ್ಲೂ ಒಟ್ಟಿನಲ್ಲಿ ನಾನು ಹೇಳುವಂಥದ್ದು ಇಂಟ್ರೆಸ್ಟ್. ಒಂದು ಸತಿ ಇಂಟ್ರೆಸ್ಟ್ ಪಟ್ಟರೆ ಅದು ಖಂಡಿತವಾಗ್ಲೂ ಕಲಿಬೋದು. ನೋಡಿ, ಇಲ್ಲಿ ಇದನ್ನು ಈಗ ನಾವೇ ಕಲ್ತಿರೋದ್ರಿಂದ ಏನು ಬೆನಿಫಿಟ್ ಅಂದರೆ, ನೀವು ಬೇರೆಯವ್ರಿಗೆ ಮಾಡಿ ಬಿಡಿ, ಅದು ಸೆಕೆಂಡ್ರಿ. ಈಗ ನೀವು ನಿಮ್ಮ ಬ್ಲೌಸ್ಗೆ ಮಾಡ್ಕೋತಾ ಇದ್ದೀವಿ ಅಂದಾಗ ಅದು ಎಷ್ಟು ಖುಷಿ ಇರುತ್ತೆ ಅಂದರೆ ತುಂಬಾ ಖುಷಿ ಇರುತ್ತೆ. ಮತ್ತು ಅಷ್ಟೊಂದೆಲ್ಲ ಕಾಸ್ಟೆಲ್ಲ ಕೊಟ್ಟು ನಾವು ಮಾಡ್ಸೋಕ್ಕಾಗಲ್ಲ. ನಮ್ಗೆ ಏನು ಬೇಕು ಡಿಸೈನ್ ನೋಡಿ ಅದನ್ನು ನಾವು ಅವ್ರಿಗೆಲ್ಲ ಕೊಟ್ಟು ಮಾಡ್ಸೋಕ್ಕಾಗೋದಿಲ್ಲ. ಈಗ ನಮ್ಗೆ ಏನು ಡಿಸೈನ್ ಬೇಕಲ್ಲ ಆ ಡಿಸೈನೆಲ್ಲ ಕಲ್ತಿದ್ರೆ ಅದೆಷ್ಟೇ ಕಾಸ್ಟ್ ಆಯ್ತದೆ ಅಂದರೆ ನಾವೇ ಮಾಡೋದ್ರಿಂದ ಅಷ್ಟೇನು ಕಾಸ್ಟ್ ಬೀಳಲ್ಲ. ನಮಗೇನು ಮೆಟೀರಿಯಲ್ ಖರ್ಚು ಅಷ್ಟೇ ಬೀಳುತ್ತೆ. ಅದನ್ನು ನಾವು ಯಾವ ರೀತಿ ಕ್ರಿಯೇಟಿವಿಟಿ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಬೇಕೋ ಆ ರೀತಿಯೇ ನಾವು ಡಿಸೈನನ್ನು ಮಾಡ್ಕೊಂಡು ಹಾಕೋಬೋದು. ಅದೊಂದು ತುಂಬಾ ಬೆನಿಫಿಟ್ಟು. ಈಗ ಕಲಿತವರೆಲ್ಲ ಬೇರೆಯವ್ರಿಗೆ ವರ್ಕ್ ಮಾಡಿ ಕೊಡೋಕ್ಕೆ ಕೆಲವ್ರ ಮನೇಲಿ ಇಷ್ಟನೂ ಪಡೋದಿಲ್ಲ. ಅಂಥವ್ರು ನಿಮಗೆ ನೀವು ಮಾಡ್ಕೋಬೋದು ಅಂದರೆ ಯಾಕೆ ಆಗಬಾರ್ದಲ್ವ? ಅದಕ್ಕೋಸ್ಕರ ಯಾವುದೇ ವಿದ್ಯೆನಾಗಲಿ ಮಾಡಿ ಬಿಡಿ, ಅದು ಸೆಕೆಂಡ್ರಿ. ಒಂದು ವಿದ್ಯೆ ನಮಗೆ ಇಷ್ಟ ಆಯಿತು ಅಂದಾಗ ಅದನ್ನು ನೋಡಿ ಈ ರೀತಿ ಆಗಿಬಿಡುತ್ತೆ ಒಂದೊಂದು ಸತ ನೋಡ್ಕೊಳ್ಳಿ. ಆಗ ಇದನ್ನು ಅದೇ ರೀತಿ ತೆಗೆದು ಬಿಡಬೇಕು. ನೋಡಿ, ಇದನ್ನು ಎರಡು ಎಳೆ ದಾರನೂ ಎಳ್ಕೋಬೇಕು. ಎಳ್ಕೊಂಡು ಹಾಗೆ ಯಾರು ಇಷ್ಟಪಡಲ್ಲ ಕೆಲವರು, ಬೇರೆಯವ್ರಿಗೆಲ್ಲ ಮಾಡೋದಕ್ಕೆ ಕಲ್ತಿರಬೇಕು. ಒಟ್ಟಿನಲ್ಲಿ ಒಂದು ವಿದ್ಯೆ ನಮ್ಗೆ ಇಷ್ಟ ಆಯಿತು ಅಂತಂದಾಗ ಕಲ್ತು ಬಿಟ್ಬಿಡ್ಬೇಕು. ಅದು ಯಾವತ್ತಾದ್ರೂ ಎಲ್ಪ್ ಆಗುತ್ತೆ. ಅದು ನನಗೆ ಅನುಕೂಲ ಆಗಿದೆ ಆ ರೀತಿ. ಈಗ ನಾವು ಎಜುಕೇಷನ್ ಮಾಡ್ತೀವಿ ತಿಳುವಳಿಕೆಗೋಸ್ಕರ, ಯಾಕಂದರೆ ಎಜುಕೇಷನ್ ಎಷ್ಟೇ ಮಾಡಿದ್ರೂ ಕೆಲವರು ಹೊರ್ಗಡೆ ಕಳಿಸೋದಿಲ್ಲ. ನಾವೇನು ಅಷ್ಟೊಂದು ಎಜುಕೇಷನ್ ಮಾಡದೇ ಇದ್ರೂ ಮಾಡುವಂಥ ಕೆಲಸ ಇದು. ಇದಕ್ಕೇನು ಅಂಥ ಎಜುಕೇಷನ್ ಎಲ್ಲ ಬೇಕಾಗಿಲ್ಲ. ಇಂಟ್ರೆಸ್ಟ್ ಬೇಕು, ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಬೇಕಷ್ಟೇ. ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇದನ್ನು ಇಂಟ್ರೆಸ್ಟ್ ಇಟ್ಟು ಎಲ್ಲ ಹೆಣ್ಮಕ್ಳು ಕಲಿಬೇಕು ಅಂತಲೇ ನಾನು ಇಷ್ಟಪಡ್ತೀನಿ. ಸುಮಾರು ವೀಡಿಯೋಸನ್ನು ಮಾಡಿದ್ದೀನಿ ನಾನು, ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು, ಯಾವ ರೀತಿ ಕಲಿತಾದ್ಮೇಲೆ ಸ್ಟಿಚಿಂಗ್ ವೀಡಿಯೋ ಆದರೂ ಆಗ್ಬೋದು, ಯಾವ ರೀತಿ ಮಾಡ್ಬೋದು ಅಂತೆಲ್ಲ ನಾನು ಮಾಡಿದ್ದೀನಿ. ಅದನ್ನೆಲ್ಲ ನನ್ನ ಹಳೇ ವೀಡಿಯೋಸ್ಗಳನ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಆದಷ್ಟು ವೀಡಿಯೋಸ್ಗಳನ್ನ ನೋಡಿ ಚೆಕ್ ಮಾಡಿ ನೋಡಿ, ನಿಮಗೆ ಎಷ್ಟೊಂದು ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನೋಡಿ, ಆಲ್ಮೋಸ್ಟ್ ಇದು ಮುಗಿತಾ ಬಂದಿದೆ. ಈಗ ನೋಡೋದ್ರಲ್ಲ, ಒಂದು ಲೀವ್ಸ್ ಡಿಸೈನ್, ಈ ಲೀವ್ಸ್ ಡಿಸೈನನ್ನು ಹಾಕೊಂಡು ನಾವು ಒಂದು ಲೋಡ್ ಸ್ಟಿಚ್ಚನ್ನು ಕಲ್ತ್ಕೊಂಡ್ರೆ ನೆಕ್ಲೈನ್ ಮಾಡ್ಕೊಂಡು, ಮತ್ತು ಜೊತೆಗೆ ಏನಂತ ಹೇಳ್ತೀವಿ ನಾವು ಅದಕ್ಕೆ ನೆಕ್ಲೈನು ಮತ್ತು ನೋಡಿ ಇದು ಲೋಡ್ ಸ್ಟಿಚ್ಚನ್ನು ಮಾಡ್ಕೊಂಡು ಸ್ಟೋನ್ ಚೈನ್ ಏನಿರುತ್ತಲ್ಲ ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೊಂಡ್ರೆ ನೋಡಿ ಇದಕ್ಕೊಂದು ಒಳಗಿಂದ ನಾನು ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಈ ರೀತಿ ನಾವು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದನ್ನು ಈ ರೀತಿ ಒಂದು ಔಟ್ಲೈನ್ ಕೊಟ್ಕೊಬಿಟ್ರೆ ತುಂಬ ಚೆನ್ನಾಗಿ ಫಿಲ್ ಆಗುತ್ತೆ. ಯಾಕೆಂದರೆ ಒಂದೊಂದು ಸ್ವಲ್ಪ ಅಲ್ಲಿ ಪ್ಲೇಸ್ ಉಳ್ಕೊಂಬಿಟ್ಟಿದ್ರು ಇದು ಕವರ್ ಮಾಡ್ಕೊಳ್ಳುತ್ತೆ. ಸುತ್ತ ನಾವು ಔಟ್ಲೈನ್ ಕೊಟ್ಟಾಗ ಫುಲ್ ಕವರ್ ಆಗುತ್ತೆ. ತುಂಬ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ ಅದು. ನೋಡಿ ನೋಡಿ ಈ ರೀತಿ ತಗೋಬೇಕು. ತಗೊಂಡು ಇದನ್ನು ಸುತ್ತ ಒಂದು ಔಟ್ಲೈನ್ ಕೊಟ್ಕೊಂಡು ಬಂದರೆ ಇಲ್ಲಿಗೆ ಅದು ಒಂದು ಡಿಸೈನು ಫುಲ್ಲು ಫಿಲ್ ಆಗುತ್ತೆ. ನೋಡಿ, ಈಗ ಇಲ್ಲಿಂದ ಇಲ್ಲಿ ಬಂತು, ಇಲ್ಲಿ ಬಂದು ಇಲ್ಲಿ ಯಾವುದು ಸ್ವಲ್ಪ ಜಾಗ ಇದ್ರೂ ಕವರ್ ಆಗುತ್ತೆ. ಸುತ್ತ ನಮಗೆ ಜರಿ ಥ್ರೆಡ್ಡಲ್ಲಿ ಔಟ್ಲೈನ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಇದನ್ನೇ ಹೇಳೋದು, ಯಾವಾಗಲೂ ನೀಟಾಗಿ ಹೆಣ್ಣಾಟ ಹಾಕೋದನ್ನು ಕಲಿಬೇಕು. ನೋಡಿ, ಆಯ್ತಿದು.
ಈಗ ನಾವು ಫ್ಲವರ್ಗೆ ಈಗ ನೋಡಿ, ಈಗ ಇದನ್ನು ಫ್ಲವರ್ ಸ್ಟಿಚ್ಚನ್ನು ಮಾಡಿ ತೋರಿಸ್ತೀನಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳಿ. ಈ ರೀತಿ ಇದಕ್ಕೂ ಅಷ್ಟೇ ಲೋಡ್ ಸ್ಟಿಚ್ಚೆ ನೋಡಿ, ಅದು ಎಷ್ಟಿದೆ ಅಲ್ಲಿಗೆ ಒಂದು ಲೋಡ್ ಸ್ಟಿಚ್ಚನ್ನು ಹಾಕ್ಬಿಟ್ಟು ಚೈನ್ ಸ್ಟಿಚ್ಚು ಲಾಂಗಾಗಿ ಒಂದು ಚೈನ್ ಸ್ಟಿಚ್ಚು, ಪುನಃ ಇಲ್ಲೂ ಅಷ್ಟೆ. ಇಲ್ಲಿ ಅದೆಷ್ಟು ಫಿಲ್ ಆಗುತ್ತೆ ನೋಡಿ, ಅಷ್ಟು ನಾವು ಚೈನ್ ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಡ್ರೆ ಇದು ಒಂದೊಂದು ಡಿಸೈನ್ ಆಗುತ್ತೆ ನಿಮಗೆ, ತುಂಬಾ ಚೆನ್ನಾಗಿ ಬರುತ್ತೆ. ಇವೆಲ್ಲನೂ ನೀಟಾಗಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ಲೋಡ್ ಸ್ಟಿಚ್ಚನ್ನು ಹಾಕ್ಕೊಂಡು ಆಯ್ತಿದು. ಇಲ್ಲಿಗೆ ಇದಕ್ಕೆ ಲಾಕ್ ಮಾಡ್ಕೊಂಡು ನಾವು ಮುಂದಿನ ಫ್ಲವರ್ ಏನಿದೆಯಲ್ಲ ಆ ಫ್ಲವರ್ಗೆ ಹೋಗೋದು. ನೋಡಿ, ಇದೇ ರೀತಿ ಎಲ್ಲನೂ ಫಿಲ್ ಮಾಡಿ ಇಲ್ಲಿಂದ ಇನ್ನೊಂದು ಫ್ಲವರ್ ಏನು ಪೆಟಲ್ಸ್ ಇದೆ ಆ ಪೆಟಲ್ಸನ್ನು ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ನೋಡಿ, ಲಾಂಗ್ ಸ್ಟಿಚ್ ಹಾಕ್ಬೇಕಷ್ಟೆ. ಇಲ್ಲಿ ಲಾಂಗಾಗಿ ಹಾಕಿ ಲೋಡ್ ಸ್ಟಿಚ್ಗೆ ಹೇಳ್ಕೊಟ್ಟಿದ್ನಲ್ಲ ನಾನು, ಆ ಲೋಡ್ ಸ್ಟಿಚ್ಚನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ಫುಲ್ಲು ಫಿಲ್ ಆಗೋ ತನಕ ಇದನ್ನು ಆ್ಯಡ್ ಮಾಡ್ಕೋಬೇಕು. ನಿಮ್ಗೆ ಇದು ಇದರಲ್ಲಿ ಕಷ್ಟ ಆದರೆ ಇದನ್ನು ಜರಿ ಥ್ರೆಡ್ಡಲ್ಲೇ ನೀವು ಆ್ಯಡ್ ಮಾಡ್ಬೋದು ಕಲಿವರ್ಗು. ಕಲ್ತಾದ ನಂತರ ನೀವು ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿದ್ರೆ ಆಯಿತು. ನೋಡಿ ನೋಡಿ ಈ ರೀತಿ ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ ನಂತರ ಇದನ್ನು ಇಲ್ಲಿಗೆ ಆ್ಯಡ್ ಮಾಡಬೇಕು. ಸೇಮ್ ಆ್ಯಸ್ it is ಇದೇ ರೀತಿಯೇ ಇರುತ್ತೆ. ಇದೇ ರೀತಿಯೇ ಪ್ರಾಕ್ಟೀಸ್ ಮಾಡಿ ಫುಲ್ಲು ಪೆಟಲ್ಸು ಇದೇ ರೀತಿಯೇ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ಇಲ್ಲಿಗೆ ಬಂತಲ್ಲ, ಇದನ್ನು ಇಲ್ಲಿ ಲಾಕ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಉದ್ದಕ್ಕೆ ಎಳೆದು ಬಿಡಬೇಕು. ಎಳೆದಾಗ ನಿಮಗೆ ಗೊತ್ತಾಗುತ್ತೆ ಯಾವುದ್ರೊಳಗಡೆಯಿಂದ ಯಾವುದನ್ನು ಎಳ್ಕೋಬೇಕು ಅಂತ. ನೋಡಿ, ಅದರೊಳಗಡೆಯಿಂದ ಇದು ಎಳೆದ್ರಾಯಿತು, ಫುಲ್ಲು ಈಗ ಲಾಕ್ ಆಗಿದೆ. ನೋಡಿದ್ರಲ್ಲ, ಇದನ್ನು ಅಷ್ಟೇ ನೋಡಿ, ಇಲ್ಲಿ ಲಾಕ್ ಮಾಡ್ಕೊಂಡು ಇಲ್ಲಿಗೊಂದು ಲಾಕ್. ನೋಡಿ, ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ದೊಡ್ಡ ದೊಡ್ಡ ಪೆಟಲ್ಸ್ ಆದರೆ ಇನ್ನೂ ಚೆನ್ನಾಗಿ ಗೊತ್ತಾಗತ್ತೆ ನಿಮಗೆ. ನಾನು ಪ್ರಾಕ್ಟೀಸ್ಗೆ ಅಂತ ತೋರಿಸ್ತಾ ಇರೋದು. ಮುಂದಿನ ಕ್ಲಾಸಲ್ಲಿ ದೊಡ್ಡ ದೊಡ್ಡ ಪೆಟಲ್ಸನ್ನೇ ಒಂದು ವಿಡಿಯೋ ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ. ಇದರಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಆಗ ನಿಮ್ಗೆ ಅರ್ಥ ಆಗತ್ತೆ. ನೋಡಿ, ಇಷ್ಟು ಫಿಲ್ ಮಾಡ್ಕೊಂಡ್ರೆ ಆಯಿತು. ಈಗ ನಾವು ಏನು ಜರಿ ಥ್ರೆಡ್ಡಲ್ಲಿ ಮಾಡಿದ್ದೀವಲ್ಲ, ಅಲ್ಲಿ ಬೀಡ್ಸ್ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಅಷ್ಟೇ. ಇದಾದ ನಂತರ ಇದಕ್ಕೆ ಲಾಕ್ ಮಾಡ್ಕೊಂಡ್ರೆ ಈ ಪೆಟಲ್ಸ್ ಕಂಪ್ಲೀಟ್ ಆಯಿತು. ನೋಡಿ, ಈ ಪೆಟಲ್ಸ್ ಕಂಪ್ಲೀಟ್ ಆಗಿದೆ. ನಂತರ ಈ ನೆಕ್ಸ್ಟ್ ಪೆಟಲ್ ಏನಿದೆಯಲ್ಲ, ಈ ಪೆಟಲ್ಗೆ ಬರಬೇಕು. ಬಂದು ಪುನಃ ಲಾಸ್ಟ್ ಎಂಡ್ಗೆ ಹೋಗ್ಬಿಟ್ಟು ಇದನ್ನು ಇಲ್ಲಿಂದ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಆ್ಯಸ್ it is ಒಂದು ಪೆಟಲ್ ನಾವು ಏನು ಮಾಡಿರ್ತೀವೋ ಇನ್ನು ಉಳಿದ ಎಲ್ಲ ಪೆಟಲ್ಸ್ಗಳನ್ನು ಸೇಮ್ ಆ್ಯಸ್ it is ಡಿಸೈನನ್ನೇ ಆ್ಯಡ್ ಮಾಡ್ಕೊತಾ ಫಿಲ್ ಮಾಡ್ಕೊತಾ ಬರಬೇಕಾಗತ್ತೆ. ನೋಡಿ, ಇದನ್ನು ಇಲ್ಲಾದ ನಂತರ ಇದನ್ನು ಇಲ್ಲಿಗೆ ಹಾಕಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟು ನೀವು ಡಿಸೈನ್ಸ್ ಕಲ್ತ್ಕೊಂಡ್ರೆ ನೀವೆಲ್ಲ ಕಲಿಯೋವರೆಗೂ ತುಂಬಾ ಬೇಕಾದಷ್ಟು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಪೆಟಲ್ಸನ್ನು ಇನ್ನೊಂದಿದೆ ಲಾಸ್ಟ್, ಅದನ್ನು ಮಾಡಿ ತೋರಿಸ್ತೀನಿ ಯಾವ ರೀತಿ ಔಟ್ಲುಕ್ ಬಂತು ಅಂತ ನೋಡ್ಬೋದು ನೀವು. ನೋಡಿ, ಇದಾಯ್ತಲ್ಲ. ಇಲ್ಲಿ ತೆಗೆದು ಪುನಃ ಈ ಕಡೆಗೆ ಹಾಕಿ ಇಲ್ಲಿ ನಾನು ನೋಡಿ ಇಲ್ಲಿ ಇದನ್ನು ಔಟ್ಲೈನ ಲಾಕನ್ನು ಮಾಡ್ಕೋತೀನಿ. ನೋಡಿ, ಇಲ್ಲಿ ಎಳ್ದಿದ್ದೀನಲ್ಲ, ಇದರೊಳಗಡೆಯಿಂದ ದಾರನ ತಂದು ಆ ಒಳಗಡೆಯಿಂದ ಆ ದಾರನ ಎಳೆದ್ರೆ ಇಲ್ಲಿದೆಯಲ್ಲ, ಇದು ನೋಡಿ, ನಿಧಾನಕ್ಕೆ ಈ ದಾರನ ಎಳ್ಕೋಬೇಕು. ಆಯಿತು. ಈಗ ನಾವು ಈ ಪೆಟಲ್ಸ್ಗೆ ಬರೋಣ. ಈಗ ನೋಡಿ, ಈ ಪೆಟಲ್ನೂ ಅಷ್ಟೇ ಇಲ್ಲಿ ಲಾಕ್ ಮಾಡ್ಕೊಂಡು ಇಲ್ಲಿಂದ ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ಇಲ್ಲಿಂದ ಲಾಕ್ ತಂದು ಇದನ್ನು ಇಲ್ಲಿ ಲಾಕ್ ಮಾಡಿ ಪುನಃ ಇದನ್ನು ತೆಗೆದು ಇಲ್ಲಿ ಹಾಕೋಬೇಕು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇದನ್ನು ಅಷ್ಟೇ ಕೆಳಗಡೆ ಎಳ್ಕೊಳ್ಳೋಣ. ನೋಡಿ, ಈ ಪೆಟಲ್ನ ಎಳ್ಕೊಂಡು ಅಲ್ಲಿಗೆ ಒಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಇದು ಮುಗೀತಾ ಬಂತು. ಈಗ ಇಲ್ಲಿಂದ ನಾವು ಸುತ್ತ ಚೈನ್ ಸ್ಟಿಚ್ಚಲ್ಲೇ ಮಧ್ಯೆ ಏನಿದೆ ಅದನ್ನು ಫಿಲ್ ಮಾಡ್ಕೋಬೋದು, ಇಲ್ಲಾಂದರೆ ಅದಕ್ಕೂ ಲೋಡ್ ಸ್ಟಿಚ್ಚನ್ನೇ ಹಾಕೋಬೋದು, ಯಾವುದಾದ್ರೂ ಹಾಕೋಬೋದು. ಇಲ್ಲಾಂದರೆ ಫ್ರೆಂಚ್ not ಹೇಳ್ಕೊಟ್ಟಿದ್ದೀನಿ ನೋಡಿ, ಫ್ರೆಂಚ್ ನಾಟನ್ನು ಹೇಳ್ಕೊಟ್ಟಿದ್ದೀನಲ್ಲ, ಆ ಫ್ರೆಂಚ್ ನಾಟನ್ನಾದರೂ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ಚೈನ್ ಸ್ಟಿಚ್ಚಲ್ಲೇ ಇದನ್ನು ಫಿಲ್ ಮಾಡ್ತಾಯಿದ್ದೀನಿ. ಪುಟ್ ಪುಟ್ಟದಾಗಿ ಚೈನ್ ಸ್ಟಿಚ್ಚನ್ನು ಹಾಕಿ ಒಂದು 2 ರೌಂಡ್ ಚಿಕ್ಕದಾಗಿರೋದ್ರಿಂದ ಅದು ಸರ್ಕಲ್ಲು, ನಾನು ಇದಕ್ಕೆ ಚೈನ್ ಸ್ಟಿಚ್ಚಲ್ಲೇ ಫಿಲ್ಲನ್ನು ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಅಲ್ಲಿ ಮಧ್ಯಕ್ಕೆ ಒಂದು ಬೀಡ್ ಹಾಕಿದ್ರು ಆಯಿತು, ಇಲ್ಲಾಂದರೆ ಒಂದು ದಪ್ಪ ಸ್ಟೋನ್ ಹಾಕಿದ್ರೂ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದಕ್ಕೆ ಲಾಕನ್ನು ಕೊಟ್ಟರೆ ಆಯಿತು, ಇದು ಇಲ್ಲಿಗೆ ಈ ಡಿಸೈನ್ ಮುಗಿಯುತ್ತೆ. ನೋಡಿ, ಈ ರೀತಿ ಇದನ್ನು ಎಳ್ಕೊಂಡಾದ ನಂತರ ಇದರೊಳಗಡೆಯಿಂದ ನೋಡಿ ಇದು ಆಯಿತು, ಲಾಕ್ ಆಯಿತು. ಈಗ ಇದನ್ನು ಇನ್ನರ್ ಸ್ಟಿಚ್ಚನ್ನು ನಾನು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಇದು 2 ಸ್ಟಿಚ್ ಆಗಿದೆ. ಈ ನೋಡಿ ಲೋಡ್ ಸ್ಟಿಚ್ಚು ಮತ್ತು ಫ್ಲವರ್ ಫಿಲ್ಲಿಂಗ್ ಸ್ಟಿಚ್ಚು ಮತ್ತು ಜೊತೆಗೆ ಒಂದೇ ವಿಡಿಯೋದಲ್ಲಿ ನಿಮಗೆ 3 ಥರ ಡಿಸೈನನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಸಿಗುತ್ತೆ. ನೋಡಿ, ಈ ಮಧ್ಯ ಇದನ್ನು ಇನ್ನರ್ ಸ್ಟಿಚ್ಚನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಇದನ್ನು ತಗೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇದನ್ನು ಎಳ್ಕೊತೀವಿ ನೋಡಿ. ಇದನ್ನು ಈ ಮಧ್ಯದಲ್ಲಿ ಬರುತ್ತಲ್ಲ ಈ ಚೈನ್ ಸ್ಟಿಚ್ ಏನಿದೆಯಲ್ಲ, ಈ ಚೈನ್ ಮಧ್ಯದಲ್ಲಿ ಹಾಕ್ಬೇಕು ನಾವು. ನಾವು ಏನು ಚೈನ್ ಸ್ಟಿಚ್ ಹಾಕಿರ್ತೀವಲ್ಲ ಅದನ್ನು ನಾಟಲ್ಲಿ ಹಾಕ್ಬಾರ್ದು. ಚೈನ್ ಸ್ಟಿಚ್ಗೆ ಮಧ್ಯೆ ಒಂದು ಸೆಂಟ್ರಲ್ಲಿ ಚೈನ್ ಇರುತ್ತೆ ನೋಡಿ, ಆ ಚೈನ್ ಒಳಗಡೆಯಿಂದ ಇದನ್ನು ಲಾಕ್ ಚೈನನ್ನು ಎಳ್ಕೋಬೇಕು. ಮಧ್ಯ ಮಧ್ಯಕ್ಕೆ ಮಾತ್ರ ಹಾಕ್ಕೊಂಡು ನೋಡಿ ಈ ರೀತಿ. ಇದು ತುಂಬಾ ಮಧ್ಯ ಮಧ್ಯ ಇದಕ್ಕೆ ಹಾಕುವಾಗ ಒಂದು ಸ್ವಲ್ಪ ಚೈನನ್ನು ದೊಡ್ಡದಾಗಿ ಹಾಕಬೇಕಾಗತ್ತೆ. ನಾನು ಪ್ರಾಕ್ಟೀಸ್ಗೆ ಅಂತ ತೋರಿಸಿರೋದ್ರಿಂದ ನೀವು ಹಾಕುವಾಗ ಇದನ್ನು ದೊಡ್ಡದಾಗಿ ಹಾಕೊಳ್ಳಿ. ಚೈನ್ ಮಧ್ಯಕ್ಕೆ ಚೈನನ್ನು ಹಾಕುವಂಥದ್ದನ್ನು ಇನ್ನರ್ ಸ್ಟಿಚ್ ಅಂತ ನೋಡಿ, ಇನ್ನರ್ ಸ್ಟಿಚ್ ಅಂತ ಕರಿತೀವಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು ನೋಡಿ, ಚೈನ್ ಮಧ್ಯದಲ್ಲಿ ಹಾಕುವಂಥದ್ದು. ನೋಡಿ, ಒಂದು ಡಿಸೈನು ಕಂಪ್ಲೀಟ್ ಆಯಿತು. ನೋಡಿ, ಈಗ ಇದಕ್ಕೆ ನಾಟ್ ಹಾಕಬೇಕು. ನೀವು ಫಸ್ಟು ಚೈನ್ ಸ್ಟಿಚ್ ಕಲಿತ ನಂತರ ನೀವು ಕಲಿಬೇಕಾದದ್ದು ಏನಪ್ಪ ಅಂತಂದರೆ ನಾಟ್ ಹಾಕೋದನ್ನು ಖಂಡಿತವಾಗ್ಲೂ ಕಲಿಬೇಕು. ಯಾಕೆಂದರೆ ಒಂದೊಂದು ಸ್ಟಿಚ್ಗೂ ನಾಟಿರುತ್ತೆ, ಆಗ ನಿಮಗೆ ಹಿಂಸೆ ಆಗಬಾರ್ದು. ಅದಕ್ಕೋಸ್ಕರ ನಾಟ್ ಹಾಕೋದನ್ನು ನಾನು 2 ಸತಿ ತೋರಿಸ್ಕೊಟ್ಟಿದ್ದೀನಿ ಮತ್ತು ಹಿಂದಿನ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನಾಟನ್ನು ನೀಟಾಗಿ ಹಾಕಬೇಕಾಗತ್ತೆ. ನೋಡಿ, ಇದನ್ನು ಈ ದಾರನ ಎಳ್ಕೊಂಡ್ರೆ ಆಯಿತು, ನಾಟಾಗತ್ತೆ. ಇದೇ ರೀತಿ ಇದಕ್ಕೆಲ್ಲ ಬರುತ್ತೆ. ಈಗ ನೋಡಿದ್ರಲ್ಲ 3 ರೀತಿ ಇದು ಫಿಲ್ಲಿಂಗ್ ಸ್ಟಿಚ್ ಮತ್ತು ಎಲ್ಲ ಫ್ಲವರ್ ಫಿಲ್ಲಿಂಗ್ ಸ್ಟಿಚ್ ಮತ್ತು ಇದು ಇನ್ನರ್ ಸ್ಟಿಚ್. ನೀವು ಯಾವ ಡಿಸೈನನ್ನು ಮಾಡಿದ್ರೂ ತುಂಬಾ ಚೆನ್ನಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.